ತಾಯಿ ಏನು ಬಾಯಲ್ಲಿ ನುಡಿತಾರೋ ಅದು ಸತ್ಯವಾಗಿ ನಡೆಯುತ್ತೆ. ನಂಬಿದ್ರೆ ನಿಧಿ, ನಂಬಿಲ್ಲ ಅಂದ್ರೆ ಸಂಹಾರ.
ನಾವು ಕಷ್ಟ ಹೇಳ್ಕೊಳ್ಳುವ ಮುಂಚೆ ಅಮ್ಮನೇ ಸ್ವತಃ ನಿಮ್ಮಲ್ಲಿ ಏನ್ ಕಷ್ಟ ಇದೆ, ನೀವು ಏನ್ ತೊಂದರೆಯಲ್ಲಿದ್ದೀರಿ ಅಂತ ಅವರೇ ಹೇಳಿದ್ದಾರೆ. ತಾಯಿ ಕೊಡುವ ಸಾಂತ್ವನ, ಆ ಕನ್ಸೋಲಿಂಗ್ ನೇಚರ್ ಈಗಿನ ಪೀಳಿಗೆಗಳಿಗೆ ಅದು ಬೇಕು.
ಅಮ್ಮ ಏನಂದ್ರೆ ಆ ಬೂದಿ ಮುಚ್ಚಿದ ಕೆಂಡ ಇದ್ದಾಗೆ, ಅಲ್ಲಿ ಏನು ಇಲ್ಲ ಅಂದ್ರೆ ಬಟ್ ಅಲ್ಲಿ ಇರುತ್ತೆ, ಬಟ್ ಅದು ಅನುಭವ ಮಾತ್ರಕ್ಕೆ ಮಾತ್ರನೇ ಸಾಧ್ಯ.
ನಮಗೆ ಹಲವಷ್ಟು ಜನ ಭಕ್ತಾದಿಗಳು ಅಮ್ಮನ ಬಗ್ಗೆ ನಮಗೆ ವಿಚಾರವನ್ನು ಹೇಳಿದರು. ಆ ಅದನ್ನು ಕೇಳಿ ನಾವು ಈ ಒಂದು ಕ್ಷೇತ್ರಕ್ಕೆ ಬಂದು ಅಮ್ಮನನ್ನು ಭೇಟಿ ಮಾಡಿ ನಮ್ಮ ಕಷ್ಟಗಳನ್ನು ಹೇಳಿಕೊಂಡಿದ್ದೇವೆ. ನಾವು ಕಷ್ಟ ಹೇಳಿಕೊಳ್ಳುವ ಮುಂಚೆ ಅಮ್ಮವೇ ಅಮ್ಮ ಅಮ್ಮನೇ ಸ್ವತಃ ನಿಮ್ಮಲ್ಲಿ ಏನು ಕಷ್ಟ ಇದೆ, ನೀವೇನು ತೊಂದರೆಯಲ್ಲಿದ್ದೀರಿ ಅಂತ ಅವರೇ ಹೇಳಿದ್ದಾರೆ. ಬಾಯಿ ಬಿಟ್ಟು ಅವರೇ ಹೇಳಿದರು. ನಾವು ಏನೂ ಹೇಳಲಿಲ್ಲ. ನಮ್ಮ ಸಮಸ್ಯೆಗಳು ಏನಂತ ತಾಯಿಗೆ ಗೊತ್ತಿತ್ತು. ತಾಯಿಯೇ ಸ್ವತಃ ಅವಳ ಇದರ ಮುಖ ಮುಖ ಶ್ರೀಮುಖದಿಂದಲೇ ನಮಗೆ ವಿಚಾರವನ್ನೇ ಹೇಳಿ ಅದನ್ನು ಹೇಳಿ ನಾವು ನಮ್ಮ ಈ ನೊಂದ ಮನಸ್ಸು ತುಂಬ ಸಂತೋಷಗೊಳ್ಳುತ್ತದೆ ಆ ಒಂದು ಹೊತ್ತಿನಲ್ಲಿ. ಎಷ್ಟೋ ಜನರು ಎಷ್ಟೋ ಜನ ಎಷ್ಟೋ ಜನ ಹಲವಷ್ಟು ವಿಚಾರಗಳನ್ನು ಅಮ್ಮನ ಬಗ್ಗೆ ನಮಗೆ ಹೇಳಿದರು. ಅದನ್ನು ಕೇಳಿದ್ವಿ ನಾವು. ಎಲೆ ಯಾವ ತುಂಬ ಕ್ಷೇತ್ರಗಳಿಗೆ ಸಹ ಹೋಗಿದ್ದೇವೆ, ಇತ್ತ ಎಲ್ ತುಂಬ ಅವಧೂತರುಗಳ ಸಹ ನಾವು ಹೋಗಿದ್ದೇವೆ. ಅಲ್ಲಿ ಇಲ್ಲಿ ಒಂದು ಇದ್ದ ತಾಯಿ ಹತ್ರ ಇರುವಂಥ ಒಂದು ಶಕ್ತಿ ಒಂದು ವಿಭಿನ್ನ. ಇದನ್ನು ಕೇಳಿ ತುಂಬ ಜನ ಭಕ್ತರು ಇವತ್ತಿನ ದಿವಸ ಇವರಿಂದ ನೊಂದುಕೊಂಡಂಥ ಭಕ್ತರು ಇವರಿಂದ ಪರಿಹಾರವನ್ನು ಪಡಿ ಪರ ಇದು ಪಡ್ಕೊಂಡಿದ್ದಾರೆ. ಅದೊಂದು ಹೇಳೋಕ್ಕೆ ನಾನು ತುಂಬ ಸಂತೋಷ ಬಯಸ್ತೇನೆ. ಹಾಗೂ ನಮ್ಮ ಆರಾಧನೆ ಮಾಡಿಕೊಡುವಂಥ ಎಲ್ಲ ಶಕ್ತಿಯ ಬಗ್ಗೆ ಕೂಡ ತಾಯಿಯೇ ಸ್ವತಃ ಹೇಳಿದ್ಲು. ಅದೊಂದು ವಿಶೇಷವನ್ನು ನಾನು ಕಾಣ್ತೇನೆ ಇಲ್ಲಿ. ಯಾಕೆಂದರೆ ಈ ಕಾಲದಲ್ಲಿ ನಮಗೆ ಅದನ್ನೆಲ್ಲ ತಿಳುವಳಿಕೆ ಕೊಡುವವರು ಯಾರೂ ಇಲ್ಲ. ನಮಗೊಂದು ಮಾರ್ಗದರ್ಶನಕ್ಕಾಗಿ ಒಂದು ಗುರುವ ಒಂದು ತಾಯಿಯ ಸ್ಥಾನದಲ್ಲಿ ಅವರು ಇವತ್ತಿನ ದಿನ ನಿಂತಿದ್ದಾರೆ ಹೇಳಿಕೊಟ್ರು. ನಾವು ಅದನ್ನು ಹೇಳಿ ಬಯಸ್ತೇನೆ. ನಾವು ಹಲವಷ್ಟು ಕ್ಷೇತ್ರಕ್ಕೆ ಹೋಗಿದ್ದೇವೆ, ಹಲವಷ್ಟು ಕಡೆ ಕಡೆಗಳಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ದೇವೆ. ಅವರು ಸರಿ ಪರಿಹಾರ ಕಂಡುಕೊಂಡಿದ್ದಾರೆ, ನಾವು ಮತ್ತೆ ಅದಕ್ಕೆ ಪರಿಹಾರ ಕಂಡುಕೊಂಡಿದ್ದೇವೆ. ಆದರೂ ನಮ್ಮ ಈ ಮನಸ್ಸಿನ ಇಚ್ಛೆಗೋಸ್ಕರ ಇಲ್ಲಿ ಬಂದ್ವಿ. ಇಲ್ಲಿ ಬರುವಾಗ ನಾವು ತಾಯಿ ಏನು ಹೇಳಿದ್ರು ಅಂತ ಹೇಳಿದರೆ, ನೀವು ತುಂಬ ಜೀವನದಲ್ಲಿ ನೊಂದಿದ್ದೀರಿ, ಹಲವಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡಿದ್ದೀರಿ, ತಾಯಿ ಇನ್ನು ನಿಮ್ಮಲ್ಲಿ ಏನು ಬ ಬಯಸುವಂಥದ್ದು ಏನೂ ಇಲ್ಲ. ಆದರೆ ನಿಮ್ಮಲ್ಲಿದ್ದಂಥ ಶ್ರದ್ಧೆ ಭಕ್ತಿಯನ್ನು ದೇವರ ಹತ್ರ ಇನ್ನೂ ಮುಗಿಸ್ಕೊಂಡು ಅದನ್ನು ಮುಂದೂಡಿಸ್ಕೊಂಡು ನೀವು ಅದನ್ನು ಮಾಡಿ ಕೆಲವು ಪರಿಹಾರಗಳನ್ನು ನಾವು ಸೂಚಿಸ್ ಇದ್ದದನ್ನು ನೀವು ನಿಮ್ಮ ಆರ್ಥಿಕ ಎಷ್ಟು ಸಾಮರ್ಥ್ಯ ಇದೆ ಆ ಸಾಮರ್ಥ್ಯದಲ್ಲಿ ನೀವು ಅದನ್ನು ಮಾಡಿಕೊಂಡು ಬನ್ನಿ ಅಂತ ಅವರು ತಾಯಿಯ ಅನುಜ್ಞೆ ಆಗಿದೆ. ಅದ್ರ ಪ್ರಕಾರವಾಗಿ ನಾವು ನಡೀತೇವೆ ಅಂತ ಈ ಜೀವನದಲ್ಲಿ ಅವರೊಂದು ಭರವಸೆಯನ್ನು ನಮಗೆ ನೀಡಿದ್ದಾರೆ. ಅದು ಸಂತೋಷ ಪಡ್ತೇವೆ ನಾವು ಅದರಲ್ಲಿ.
ನಿಮ್ಗೆ ಹೇಗ್ ಗೊತ್ತಾಯ್ತು ಅಮ್ಮನ ಒಂದು ಶಕ್ತಿ ಬಗ್ಗೆ.
ಇದು ನನ್ನ ನಮ್ಮ ತಂದೆ ತಾಯಿಯವರು ಹೇಳಿದರು, ಅವರು ಅವರು ಅವರ ಬಂದ ಮಿತ್ರರು ಅವ್ರಿಗೆ ಹೇಳಿದರು. ಯಾಕಂದ್ರೆ ಅವ್ರಿಗೆ ಸಹ ತುಂಬ ತೊಂದರೆಗಳಿತ್ತು. ಅವರು ಬಂದು ಇಲ್ಲಿ ಬಂದು ವಿಮರ್ಶೆ ಮಾಡಿ, ಈಗಿನ ಕಾಲ ಕಲಿಯುಗದಲ್ಲಿ ಯಾರು ಒಮ್ಮೆಗ್ಲೇ ಹೇಳಿದರೆ ನಂಬ ನಂಬುವಂಥದ್ದು ಅಲ್ಲ. ಆದರೆ ಇಲ್ಲಿ ಏನಂದರೆ ತಾಯಿ ಕೊಡುವ ಸಾಂತ್ವನ, ಆ ಕನ್ಸೋಲಿಂಗ್ ನೇಚರ್ ಈಗಿನ ಪೀಳಿಗೆಗಳಿಗೆ ಅದು ಬೇಕು. ಯಾಕಂದರೆ ಈಗಿನ ನಾನೊಂದು ಪ್ರೊಫೆಸರ್ ಆಗಿ ನಾನು ಮಾತಾಡೋದಂದ್ರೆ ಈಗಿನ ಪೀಳಿಗೆಯವರು ತುಂಬ ಈ ಡಿಪ್ರೆಷನ್ ಅನ್ನೋದು ಅದು ಇದು ಅಂತೆಲ್ಲ ಇರ್ತದೆ ಮಕ್ಕಳಿಗೆ, ಹಾಗೂ ಫ್ಯಾಮಿಲಿಯಲ್ಲಿ ಕೂಡ ಇರ್ತದೆ. ತಾಯಿ ಹೇಗೆ ಅದನ್ನೇ ಒಂದು ಮಗುವಿನ ರೀತಿಯಲ್ಲಿ ನಮ್ಗೆ ಹೇಳುವಾಗ ಅದನ್ನು ತುಂಬ ಒಂದು ಸಾಂತ್ವನ ಬರ್ತದೆ. ಅದು ಈಗ ಈಗಿನ ಜನ್ರೇಷನಲ್ಲಿ ಬೇಕು. ಹಾಗೆಂದ್ರೆ ನಮ್ಮಂಥ ಭಕ್ತರಿಗೆ ಕೂಡ ಅದು ಬೇಕಂತ ನಾನು ಹೇಳಿಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ನಮಗೆ ನಂಬಿಕೆ ಬರದಿದ್ದಕ್ಕೆ ಕಾರಣಗಳು ಹಲವು ಇರ್ತದೆ, ಆದರೆ ನಾವಿಲ್ಲ ಅಂತ ಕಾರಣಗಳನ್ನು ಯಾವೂ ಕಾಣಲಿಲ್ಲ. ಮೊಟ್ಟ ಮೊದಲಿಗೆ ತಾಯಿ ಶ್ರೀಮುಖದಲ್ಲಿ ನಮ್ಮ ವಿಚಾರಗಳೆಲ್ಲವೂ ಬರುವಾಗ ನಾವು ಅದನ್ನು ಮೈಂಡ್ ರೀಡಿಂಗು ಅದು ಇದು ಅಂತ ನಾವಿಲ್ಲಿ ಹೇಳ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ನಮ್ಮ ಪ್ರಕಾರ. ಯಾಕೆ I am also educated. ಆಗ ನಾನು ನಾನು ಅದನ್ನು ಯಾವುದೂ ಇಲ್ಲಿ ಕಾಣಲಿಲ್ಲ. ನಮ್ಮ ಒಂದು ನಮ್ಮ ನಾ ಕಣ್ಣೀರು ನಾವು ಹಾಕೋದೂ ಇಲ್ಲ. ಅವರ ಕನ್ಸೋಲಿಂಗ್ ಮಾಡುವ ವಿಚಾರದಲ್ಲಿ ನಮಗೆ ತುಂಬ ಅದರಲ್ಲಿ ನಾವು ವ್ಯಕ್ತಪಡಿಸಿದ್ದೇವೆ ಅದನ್ನು. ಹಾಗೆ ಅದು ಯಾಕಂದರೆ ಅಮ್ಮ ಎಲ್ಲವನ್ನು ಅರ್ಥೈಸ್ಕೊಳ್ತಾರೆ, ನಾವು ಹೇಳಬೇಕಂತಲೇ ಇಲ್ಲ. ಅವ್ರು ನಾವು ಏನಾದರೂ ಹೇಳಲಿಕ್ಕೆ ಹೋಗುವಾಗ ಅವ್ರು ಮುಂಚೆ ಹೇಳ್ತಾರೆ, ನಿಲ್ಲಿ ನಾನೇ ಹೇಳ್ತೇನೆ ಅಂತ ಹೇಳ್ತಾರೆ. ಅದೊಂದು ಅದೊಂದು ದೈವಿ ಶಕ್ತಿ. ಆ ದೈವಿ ಶಕ್ತಿ ಎಲ್ರಿಗೂ ಬರುವಂಥದ್ದು ಅಲ್ಲ. ಅದನ್ನು ಕೆಲವರು ಕೆಲವರಲ್ಲಿ ನಾವು ಕಾಣ್ತೇವೆ, ಅದು ನಮಗೆ ಅರ್ಥೈಸ್ಬೇಕಷ್ಟೇ.
ವೀಕ್ಷಕರೇ, ನಮ್ಮೊಂದಿಗೆ ಶ್ರೀಹರ್ಷ ಅವರಿದ್ದಾರೆ. ಭೈರವಿ ಅಮ್ಮನನ್ನ ಚಿಕ್ಕ ವಯಸ್ಸಿಂದಾನು ಕೂಡ ನೋಡ್ಕೊಂಡ್ ಬಂದಿದ್ದಾರೆ. ಅವ್ರನ್ನ ಕೇಳೋಣ. ಶ್ರೀಹರ್ಷ ಅವರೇ, ನೀವು ಕಂಡಂತ ಅಮ್ಮನ ಬಗ್ಗೆ ತಿಳಿಸ್ಕೊಡಿ.
ಶ್ರೀಮಾತ್ರೇ ನಮಃ. ನಾವು ಅಮ್ಮನನ್ನ ನೋಡಿದ್ದು ನನಗೆ ನಾಲ್ಕು ವರ್ಷ ಅಥವಾ ಐದು ವರ್ಷ ಇರೋ ಸಂದರ್ಭದಲ್ಲಿ. ನನಗೆ ಅಮ್ಮನ ಭೇಟಿಯಾಗಿದ್ದು ದಾವಣಗೆರೆಯಲ್ಲಿ. ಅವರ ಒಂದು ಪರಿಚಯ ಯಾವ ಥರ ಆಗಿದೆ ಅಂದರೆ ನಮ್ಮ ತಂದೆಯವರ ಮುಖಾಂತರವಾಗಿ. ನಮ್ಮ ತಂದೆಯವರು ನಮ್ಮನ್ನು, ನನ್ನ ಮತ್ತು ನಮ್ಮ ತಾಯಿಯವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದರು. ಆ ದಾವಣಗೆರೆಯಲ್ಲಿ ಬ್ರಹ್ಮಚೈತನ್ಯ ಮಹಾರಾಜರ ಮಂದಿರದಲ್ಲಿ ಅವರ ಭೇಟಿಯಾಗಿದ್ದು. ಆಗಲಿಂದ ಅಮ್ಮನ ಒಂದು ಪರಿಚಯ ಇದೆ. ಅದಾದ ನಂತರ ಅಲ್ಲಿಂದ ಹುಬ್ಳಿ ಹತ್ರ ಇರೋ ಧಾರವಾಡ ಅಂಬಾವನ ಮಠಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು ಅಪ್ಪ. ಅಲ್ಲಿ ಅಮ್ಮನ ಭೇಟಿ ಆಗ್ತಾ ಇತ್ತು. ಅಲ್ಲೇ ಕೆಲವೊಮ್ಮೆ ವಾರ ಹತ್ತು ದಿನಗಳ ಗಟ್ಟಲೆ ಇರ್ತಾ ಇದ್ವಿ. ಅದಾದ ನಂತರ ಪಾಂಡಾಪುರ, ಮೈಸೂರು ಹತ್ರ ಇರೋ ಪಾಂಡಾಪುರದಲ್ಲಿ ಅಮ್ಮನ ಒಂದು ಭೇಟಿ ಆಗ್ತಾ ಇತ್ತು. ಈಗ ಹರಿದ್ವಾರದಲ್ಲಿ ಅತಿ ಹೆಚ್ಚಾಗಿರ್ತಾ ಇದ್ದಾರೆ ಅಮ್ಮ. ಈಗ ಅಮಾವಾಸ್ಯೆ ಸಂದರ್ಭದಲ್ಲಿ ಬಂದಾಗ ಈಗ ಅಮ್ಮನ ಒಂದು ದರ್ಶನ ಮತ್ತು ಭೇಟಿ ಅಂತಕ್ಕಂಥದ್ದು ಆಗ್ತಾ ಇದೆ. ಅಮ್ಮನ ಆಶೀರ್ವಾದದಿಂದ, ಅನುಗ್ರಹದಿಂದ ಚೆನ್ನಾಗೇ ಇದ್ದೇವೆ.
ಹಾ ಹಾ ಅಂದ್ರೆ ನೀವು ಎಷ್ಟೊಂದ್ ಜನ ಭಕ್ತರನ್ನ ನೋಡಿದ್ದೀರಾ, ಅಮ್ಮನ ಹತ್ರ ಬಂದು ಅವ್ರ ಕಷ್ಟ ಸುಖನ ಪರಿಹಾರವನ್ನ ಕಂಡುಕೊಂಡಿರುವಂಥವ್ರು.
ಹೌದು.
ಅದ್ರಲ್ಲಿ ನೀವು ನೋಡಿರುವಂಥದ್ದು ತುಂಬಾ ನಿಮ್ಗೆ ಮನಸ್ಸಿಗೆ ನಾಟಿರುವಂಥದ್ದು, ಪರಿಹಾರ ಆಗಿದೆ ಅಂತ ಅವ್ರು ಸಂತೋಷ ಪಟ್ಟಿರುವಂಥದ್ದು ಸಂಗತಿಗಳನ್ನ ಹೇಳೋದಾದ್ರೆ.
ಅಂದರೆ ನಾನು ಅಷ್ಟು ದೊಡ್ಡವನಲ್ಲ. ಅಮ್ಮ ಏನಂದರೆ ಬೂದಿ ಮುಚ್ಚಿದ ಕೆಂಡ ಇದ್ದಾಗೆ. ನಾವು ಅಲ್ಲಿ ಏನು ಇಲ್ಲ ಅಂದರೆ ಬಟ್ ಅಲ್ಲಿರುತ್ತೆ. ಬಟ್ ಅದು ಅನುಭವ ಮಾತ್ರಕ್ಕೆ ಮಾತ್ರನೇ ಸಾಧ್ಯ.
ಅದು ಮಾತ್ರ ನಾನು ಹೇಳಬಲ್ಲೆ. ಅವರ ಶಕ್ತಿಯನ್ನು ಅನುಭವ ಮುಖಾಂತರವಾಗಿ ನಾವು ಕಂಡ್ಕೋಬೋದು ಅಥವಾ ತಿಳ್ಕೋಬೋದು, ಅನುಭವಿಸ್ಬೋದು ಅಷ್ಟೇ. ಅದು ವರ್ಣನೀಯ, ಅದು ಹೇಳಲಿಕ್ಕೆ ಆಗೋದಿಲ್ಲ. ಇಷ್ಟು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ.
ಭೈರವಿ ಮಾತಾ ಅಮ್ಮನ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಪವಾಡ. ನಾನು ಯೂಟ್ಯೂಬಲ್ಲೇ ಮೂರು ವರ್ಷದಿಂದ ನೋಡ್ತಾ ಇದ್ದೆ. ಆ ತಾಯಿನ ನಾನು ನೋಡೋದಕ್ಕೆ ಆಗ್ತಿರ್ಲಿಲ್ಲ. ಮೂರು ವರ್ಷದಿಂದ ಟ್ರೈ ಮಾಡಿದೆ, ಪಾಂಡವಪುರಕ್ಕೆ ಹೋಗೋಕ್ಕಾಗ್ತಿಲ್ಲ. ಯಾವಾಗ ಚಾತುರ್ಮಾಸ ಬೆಂಗಳೂರಲ್ಲಿ ಬಂದರು, ನಾನು ಹೋಗಿ ಗಣಪತಿ ಹಬ್ಬದ ದಿವಸ ಒಂದು ಅಮಾವಾಸ್ಯೆ ದಿವಸ ದರ್ಶನ ಮಾಡಿದೆ. ಏನು ಬೇಕಪ್ಪ ನಿನಗೆ ಅಂದರು. ನಾನು ಒಂದು ಏನೋ ಒಂದು ನನ್ನ ಕೆಲಸ ಕಾರ್ಯಗಳೆಲ್ಲ ಕಳ್ಕೊಂಡಿದ್ದೆ. ಹೋಗಪ್ಪ ಆಗುತ್ತೆ ಬರುತ್ತೆ ಅಂದರು. ಅಂದು ಎರಡು ತಿಂಗಳಿಗೆ ಆಗೋಯ್ತು. ಒಂದು ಸೇವೆ ಮಾಡು ಅಂದರು. ಯಾಕೆಂದರೆ ಆ ತಾಯಿ ಏನು ಬಾಯಲ್ಲಿ ನುಡಿತಾರೋ ಅದು ಸತ್ಯವಾಗಿ ನಡೆಯುತ್ತೆ. ನಂಬಿದ್ರೆ ನಿಧಿ, ನಂಬಿಲ್ಲ ಅಂದರೆ ಸಂಹಾರ. ಸತ್ಯವಾಗಿದೆ. ದಯವಿಟ್ಟು ಬಂದು ದರ್ಶನ ಮಾಡಿ, ದೀಪೋತ್ಸವ ದೀಪೋತ್ಸವ ಎಲ್ಲ ಪಾಲ್ಗೊಳ್ಳಿ, ಒಳ್ಳೇದಾಗುತ್ತೆ. ಈ ಅವಕಾಶವನ್ನು ಕಳ್ಕೊಬೇಡಿ. ಡಿಸೆಂಬರ್ ಇಪ್ಪತ್ತ ಮೂರು ಒಳಗಡೆ ಬಂದು ತಾಯಿ ದರ್ಶನ ಮಾಡಿ, ಕಾರ್ತಿಕ ದೀಪೋತ್ಸವ ಮಾಡಿ, ಭಗವತಿ ಪೂಜೆ ಮಾಡಿಸಿ, ನಿಮ್ಮ ಭಾಗ್ಯದಲ್ಲಿ ಬಾಳಿನಲ್ಲಿ ಎಲ್ಲ ಒಳ್ಳೇದಾಗುತ್ತೆ. ದಯವಿಟ್ಟು ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.
ಅಡ್ರೆಸ್ ಹೇಳಿ ಸರ್, ಎಲ್ಲಿದೆ?
ಅಡ್ರೆಸ್ಸು ಇದು ಶಂಕರ ಮಠದ ಹತ್ರ ಬರುತ್ತೆ. Shankara Math national college near by Bengaluru. ಇಪ್ಪತ್ತ್ಮೂರವರೆಗೂ ಮಾತ್ರ ಇರ್ತಾರೆ. ಮತ್ತೆ ಅಮ್ಮ ಹರಿದ್ವಾರ ಋಷಿಕೇಶ ಹೋಗ್ಬಿಡ್ತಾರೆ. ದರ್ಶನ ಮಿಸ್ ಮಾಡ್ಕೋಬೇಡಿ. ಎಲ್ರಿಗೂ ಒಳ್ಳೇದಾಗಲಿ. ನನಗೂ ಒಳ್ಳೇದಾಯಿತು, ನಮ್ಮ ಕುಟುಂಬಕ್ಕೂ ಒಳ್ಳೇದಾಯಿತು. ತಾಯಿಯಿಂದ ನಾವು ಉಸಿರಾಡ್ತಾ ಇದ್ವಿ.
ಕಾರ್ತೀಕ್ ಮಾಸ ಬಹು ಶ್ರೇಷ್ಠವಾಗಿರ್ತಕ್ಕಂಥ ಮಾಸ. ಯಾಕೆ ಅಂದರೆ ಕೃತ್ತಿಕಾ ನಕ್ಷತ್ರಕ್ಕೆ ಸಂಬಂಧಪಟ್ಟಂಥ ಮಾಸ ಇದು. ಕೃತ್ತಿಕೆಯ ಆರು ಆರು ಕೃತ್ತಿಕೆಗಳಿದೆ ನಕ್ಷತ್ರಗಳು. ಮನುಷ್ಯನಿಗೆ ವಿಶೇಷವಾಗಿ ಮಂಗಳ ದೋಷ ಬಹಳ ಕೆಟ್ಟದು. ಹೆಸರು ಮಂಗಳ, ಆದರೆ ಆ ಗ್ರಹ ಅಮಂಗಲ. ಅಮಂಗಲ ಅಂತ ಕರಿಬಾರದು ಅಂತ ಹೇಳಿ ಅದಕ್ಕೆ ಮಂಗಲ ಗ್ರಹ ಅಂತ ಹಿಂದಿನವರು ಅದನ್ನು ಕರೆದಿದ್ದಾರೆ. ಈ ಮಾಟ ಮದ್ದು ಅದು ಬ್ಲ್ಯಾಕ್ ಮ್ಯಾಜಿಕ್ ಅಂತ ನೀವೇನೇ ಹೇಳ್ತೀರಲ್ಲ, ಅದೆಲ್ಲ ಕೊಡುವಂಥ ಗ್ರಹನೇ ಆ ಮಂಗಲ ಗ್ರಹ. ಮಂಗಲ ಗ್ರಹ ಯಾರ ಜೀವನದಲ್ಲಿ ಒಳ್ಳೇದಾಗಿ ಬರುತ್ತೋ ಅವ್ರು ದೊಡ್ಡ ದೊಡ್ಡ ಆಫೀಸರ್ಸ್ ಆಗ್ಬೋದು, ಪೊಲೀಸ್ ಆಫೀಸರ್ಸ್ ಆಗ್ಬೋದು, ಮಿಲಿಟರಿ ಅಧಿಕಾರಿಗಳಾಗ್ಬೋದು. ಆದರೆ ಮಂಗಲ ಗ್ರಹದ ತೊಂದರೆನೇ ತುಂಬ ಜನಕ್ಕೆ ಜಾಸ್ತಿ ಇರುತ್ತೆ. ಮಂಗಲ ಗ್ರಹದ ತೊಂದರೆಯಿಂದಲೇ ಈ ಕ್ಯಾನ್ಸರು, ರಕ್ತಕ್ಕೆ ಸಂಬಂಧಪಟ್ಟಂಥ ಗ್ರಹ. ಅವನ ಹೆಸರು ಭೌಮಜ ಅಂತ. ಭೌಮ ಅಂದರೆ ಭೂಮಿಯಿಂದ ಬಂದಂಥ ಅಗ್ನಿ ಅದು, ಅಂದರೆ ಕೆಂಡಕ್ಕೆ ಸಮಾನವಾಗಿರ್ತಕ್ಕಂಥ. ನಾವು ಫ್ಲೇಮಿಂದ ತಪ್ಪಿಸ್ಕೋಬೋದು, ಆದರೆ ಕೆಂಡ ಕೈಯಲ್ಲಿಟ್ಕೊಂಡ್ರೆ ಅದು ಗುರುತು ಬಿದ್ದುಬಿಡುತ್ತೆ. ಅಂಥ ಮಂಗಳ ದೋಷವನ್ನು ಪರಿಹಾರ ಮಾಡುವಂಥ ವಿಶೇಷ ಮಾಸ ಯಾವುದು ಅಂದರೆ ಕಾರ್ತೀಕ ಮಾಸ. ಕಾರ್ತೀಕದಲ್ಲಿ ನಾವು ಎಷ್ಟು ದೀಪವನ್ನು ಹೊತ್ತಿಸ್ತೇವೆ, ಅದು ಎಷ್ಟು ದೀಪಾರಾಧನೆ ಮಾಡ್ತೀವಿ, ಅಷ್ಟು ಅವರ ಮನೆಯಲ್ಲಿ ಅದ್ಭುತವಾಗಿರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂಥ ಒಂದು ಪಾಸಿಟಿವ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೋಡಿ, ನೀವು ಬೇಕಾದರೆ ಧರ್ಮಸ್ಥಳ ಇರ್ಬೋದು, ಉಡುಪಿ ಇರ್ಬೋದು, ಹೆಚ್ಚು ಕಮ್ಮಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೀಪೋತ್ಸವದ ಬಗ್ಗೆ ಬಹಳ ಒಂದು ಅದಕ್ಕೆ ಪ್ರಾಮುಖ್ಯತೆ ಇದೆ. ಬೇರೆ ಎಲ್ಲ ಕಡೆಯೂ ನಡೀತಾ ಇದೆ ಈಗ. ಇಲ್ಲಿ ಪಾಂಡವರು ಪೂಜೆ ಮಾಡಿರ್ತಕ್ಕಂತಹ ಅಮ್ಮನವರು ಇಲ್ಲಿ ವಿಶೇಷ.
ಗೆಜೆಟಲ್ಲಿ ಕೂಡ ಅದರ ಇಲ್ಲಿ ಇರ್ತಕ್ಕಂಥ ದೇವಿಯ ವಿಚಾರ ಇದೆ. ಭದ್ರಕಾಳಿ ಇಲ್ಲಿರೋದು. ಇವಳ ದರ್ಶನದಿಂದ ಅದೆಷ್ಟೋ ಜನದ ಮಂಗಳ ದೋಷ ಪರಿಹಾರ ಆಗಿ ತುಂಬ ಜನ ಬಂದವರೆಲ್ಲ ಇಲ್ಲಿ ಒಳ್ಳೆ ಆರೋಗ್ಯ ನಮ್ಗೆ ಬಂದಿದೆ ಅಂತ ಹೇಳ್ತಾರೆ. ಅವರ ಮನಸ್ಸಿನ ಇಷ್ಟಾರ್ಥಗಳೆಲ್ಲ ನೆರವೇರಿದೆ ಅಂತ ಹೇಳ್ತಾರೆ. ಅದಕ್ಕೆಲ್ಲ ನಾವು ಕಾರಣ ಅಲ್ಲ, ಅದೆಲ್ಲ ಕೂಡ ಆ ಭಗವತಿಯ ಅನುಗ್ರಹ. ಭೈರವಿ ಅಂತ ಅವಳನ್ನು ನಾವು ಆರಾಧನೆ ಮಾಡ್ತೀವಿ. ಮತ್ತು ಇಲ್ಲಿ ದತ್ತಾತ್ರೇಯರು ಬಹಳ ವಿಶೇಷ. ಆ ದತ್ತಾತ್ರೇಯ ಮೂರ್ತಿಯಂತೂ ಸಹಸ್ರಾರು ವರ್ಷಗಳ ಹಿಂದಿನ ವಿಗ್ರಹ ಅದು. ಪರಶುರಾಮ ದೇವರಿದ್ದಾರೆ ಅಲ್ಲಿ. ಈ ಭೂಮಿ ಕಳ್ಕೊಂಡವರಿಗೆ, ಮನೆ ಕಟ್ಟಕ್ಕಾಗದಿದ್ದವರಿಗೆ ಇದೆಲ್ಲದೂ ಕೂಡ ಈ ಪರಶುರಾಮನ ಒಂದು ದರ್ಶನ ಮಾತ್ರದಿಂದಲೇ ಎಲ್ಲ ಸರಿ ಹೋಗಿದೆ. ಮತ್ತು ಪಾಂಡವಪುರದ ಶ್ರೀ ಅಪ್ಪಾಜಿ ಮಹಾರಾಜರು ನಮ್ಮನ್ನು ಹರಿದ್ವಾರದಿಂದ ಇಲ್ಲಿಗೆ ಪ್ರತಿ ತಿಂಗಳು ಕರೆಸ್ತಾರೆ. ಪ್ರತ್ಯಂಗಿರ ಹೋಮ ಮಾಡ್ತಾರೆ. ಹೋಮ ಹವನಗಳನ್ನು ತುಂಬ ಜನ ಮಾಡ್ತಾರೆ. ಅದಕ್ಕೆ ಸ್ಯಾಕ್ರಿಫೈಸ್ ಅಂತ ಹೇಳ್ತೀವಿ ನಾವು. ನಮ್ಮನ್ನು ನಾವು ತೊಡಗಿಸ್ಕೋಬೇಕಾಗತ್ತೆ. ಕೇವಲ ದುಡ್ಡಿಗೋಸ್ಕರ ಮಾಡೋದ್ರಿಂದ ದುಡ್ಡು ಬೇಕಾಗತ್ತಲ್ಲಿ, ಆದರೆ ದುಡ್ಡೇ ಪ್ರಮುಖ ಆಗೋಲ್ಲ. ಹೋಮವನ್ನು ಮಾಡುವಾಗ ಮಾಡುವಂಥ ವ್ಯಕ್ತಿ ಪರಿಶುದ್ಧನಾಗಿರಬೇಕು, ಜೊತೆಗೆ ಅವನಿಗೆ ಋಷಿತ್ವ ಇರಬೇಕು. ಋಷಿಗಳಂದರೆ ಲೋಕಕ್ಕೆ ಕೊಡುವವರಿಗೆ ಋಷಿಗಳು ಅಂತ ಹೇಳ್ತಾರೆ, ಬರೀ ಗಡ್ಡ ಮೀಸೆ ಬಿಟ್ಟು ಅವರಿಗೆಲ್ಲ ಋಷಿಗಳು ಅಂತ ಹೇಳೋಲ್ಲ. ಹಾಗೆ ಇಲ್ಲಿನ ಗುರುಗಳು ಅಪ್ಪಾಜಿ ಮಹಾರಾಜರು ಸಣ್ಣ ವಯಸ್ಸಿಂದ ನೋಡ್ತಾ ಇದ್ದೀನಿ ಅವರು. ಭಾಳ ಅವರು ಯಜ್ಞದಲ್ಲಂತೂ ಪ್ರಸಿದ್ಧ, ಭಾಳ ಶ್ರದ್ಧೆಯಿಂದ ತಮ್ಮನ್ನು ತಾವೇ ಅದ್ರಲ್ಲಿ ತೊಡಗಿಸ್ಕೊಂಡು ಯಾ ಅಷ್ಟು ಚೆನ್ನಾಗಿ ಅವರು ಹೋಮವನ್ನು ಮಾಡ್ತಾರೆ. ಬಂದಂಥವರು ಕೂಡ ಹೇಳ್ತಾರೆ, ಯಾರ ಬಾಯಲ್ಲಿ ಕೇಳ್ತೀನಿ ನಾನು, ಹೋಮ ಎಲ್ಲ ಮುಗಿದ್ಮೇಲೆ ಗುರುಗಳು ತುಂಬ ಚೆನ್ನಾಗಿ ಹೋಮ ಮಾಡಿಸಿದ್ರು, ತುಂಬ ಚೆನ್ನಾಗಿ ಹೋಮ ಮಾಡಿಸಿದ್ರು ಅಂದರೆ ಆ ವ್ಯಕ್ತಿ ಸಂತೋಷ ಆದ ಅಂತ. ವ್ಯಕ್ತಿ ಯಾವಾಗ ಸಂತೋಷ ಆಗ್ತಾನೆ ಅವನ ಶಕ್ತಿಗಳು ಸಂತೋಷ ಆಗ್ತವೆ. ಹಾಗಾಗಿ ಪಾಸಿಟಿವ್ನೆಸ್ ಬಂದೇ ಬರುತ್ತೆ. ದೀಪಾರಾಧನೆ ಎಲ್ಲ ಕಡೆ ಮಾಡ್ತೀವಿ ನಿಜ, ಆದರೆ ಇಲ್ಲಿ ಸಾಕ್ಷಾತ್ ಪಂಚದುರ್ಗೆಯರು, ಪಾಂಡವರು ಪೂಜೆ ಮಾಡಿದ ವಿಗ್ರಹಗಳು, ದೊಡ್ಡ ದೊಡ್ಡ ಜ್ಞಾನಿಗಳು ಪಡೆದ ಪೂಜೆ ಮಾಡಿರ್ತಕ್ಕಂಥ ವಿಗ್ರಹಗಳು ಇಲ್ಲಿ ಆರಾಧನೆಯ. ಇಂಥ ಸ್ಥಳದಲ್ಲಿ ನಾವು ದೀಪೋತ್ಸವವನ್ನು ಮಾಡುವುದು ಬಹಳ ಫಲಕಾರಿಯಾಗತ್ತೆ ಅಂತ ನನಗನ್ಸುತ್ತೆ.
ತುಂಬ ಖುಷಿ ಆಯಿತು. ನಾನು ಐದು ವರ್ಷದಿಂದ ಫಾಲೋ ಮಾಡ್ತಾ ಇದ್ದೆ. ಸೊ ಅವ್ರನ್ನ ಭೇಟಿ ಮಾಡ್ಬೇಕಂತ ಐದು ವರ್ಷದಿಂದ ಟ್ರೈ ಮಾಡ್ತಿದ್ದೆ, ಆಗಿರಲಿಲ್ಲ.
ಓಕೆ.
ಸೊ ಇವಾಗ ಅವಕಾಶ ಸಿಕ್ತು ನನಗೆ, ತುಂಬ ಖುಷಿ ಆಗ್ತಾ ಇದೆ.
ಅಮ್ಮನ ವಿಶೇಷತೆ ಎಲ್ರೂ ಹೇಳಿರ್ತಾರೆ. ಅವರೇ ನಿಮ್ ಬಗ್ಗೆ ನಿಮ್ಮ ಜೀವನ ಏನು ಅಂತ ಅವರೇ ಹೇಳ್ತಾರೆ. ಅವ್ರು ನಿಮ್ಮಿಂದ ಕೇಳೋದೇ ಇಲ್ಲ. ಅದು ಅವರ ವಿಶೇಷತೆ. ಅದು ಸತ್ಯ ಅನ್ನಿಸ್ತಾ ನಿಮ್ಗೆ?
ಹೌದು, ಖಂಡಿತ
ಅವರೇ ಹೇಳಿದ್ರ ನಿಮ್ಗೆ ಹೇಗೆ ಹೇಗೆ ಅಂದ್ರೆ ನಿಮ್ಮ ಜೀವನದಲ್ಲಿ ಕಷ್ಟ ಸುಖ ಇರ್ಬೋದು, ಮುಂದೆ ಏನ್ ಮಾಡ್ಬೋದು, ಪರಿಹಾರಗಳೆಲ್ಲ ಸಿಗ್ತಾ?
ಅವರೇ ಹೇಳಿದ್ರು. ಹೌದು, ಇವಾಗ ಹೇಳಿದ್ದಾರೆ.
ಹ್ಮ್
ಸೊ ಕೆಲವೊಂದೆಲ್ಲ ವಿಷಯಗಳೆಲ್ಲ ಹೇಳಿದ್ರು. ನಮ್ಮ ನನ್ನ ಪರಿಚಯ ಇರೋರು, ನಮ್ಮ ಸಂಬಂಧಿಕರ ಹೆಸರೆಲ್ಲ ಹೇಳಿದ್ರು ಅವರೇ.
ಹ್ಮ್
ಮತ್ತು ನನ್ನ ನೋಡ್ತಿದ್ದಂಗೆನೆ ಹೇಳಿದ್ರು.
ಹ್ಮ್
ಸೊ ನನ್ನ ಲೈಫಲ್ಲಿ ಏನೇನು ಆಗಿತ್ತು, ನಾನು ಏನೇನು ಪ್ರಾಬ್ಲಮ್ಸ್ ಫೇಸ್ ಮಾಡಿದೆ, ಅದೆಲ್ಲ ಕೆಲವೊಂದೆಲ್ಲ ಹೇಳಿದ್ರು.
ಹ್ಮ್ ನಿಮ್ಗೆ ನಂಬಿಕೆ ಬಂತ?
ತುಂಬ ಖಂಡಿತ ನನಗೆ ನಂಬಿಕೆ ಇದೆ, ತುಂಬ ನಂಬಿಕೆ ಇದೆ ಅವ್ರ ಮೇಲೆ.
ಎಷ್ಟು ವರ್ಷದಿಂದ? ಐದು ವರ್ಷದಿಂದ ನೀವು ಅಮ್ಮನನ್ನ
ಐದು ವರ್ಷದಿಂದ ನಾನು ನನಗೆ ಟ್ವೆಂಟಿ ಟ್ವೆಂಟಿನಲ್ಲೇ ಅವ್ರ ಬಗ್ಗೆ ಗೊತ್ತಾಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗಲಿಂದ ಈ ಇಲ್ಲಿವರೆಗೂ ನಾನು ಪ್ರಯತ್ನ ಮಾಡ್ತಿದ್ದೆ ಅವ್ರನ್ನ ಭೇಟಿ ಮಾಡಬೇಕಂತ, ಆಗಿರಲಿಲ್ಲ.
ಹ್ಮ್ ಹ್ಮ್
ಇವಾಗ ಈ ಕಾರ್ತಿಕ್ ಮಾಸದಲ್ಲಿ ಮೊನ್ನೆ ಕಾಲಾಷ್ಟಮಿ ದಿನಾನೇ ಬುಧವಾರ ಮೊದಲನೇ ಸರಿ ಅವ್ರ ದರ್ಶನ ಆಯಿತು. ಆಮೇಲೆ ಇವತ್ತು ಏಕಾದಶಿ, ಇವತ್ತು ಅವ್ರ ಹತ್ರ ಮಾತಾಡಿದೆ, ಅವ್ರು ನನ್ನ ಬಗ್ಗೆ ಹೇಳಿದ್ರು.
ಹ್ಮ್ ಹ್ಮ್
ಸೊ ನನಗೆ ಭಾಳ ಸಂತೋಷ ಆಯಿತು.
ಎಷ್ಟೋ ಜನಕ್ಕೆ ನಂಬಿಕೆ ಇರಲ್ಲ ಇದ್ರ ಬಗ್ಗೆ, ಅಂತವ್ರಿಗೆ ಏನ್ ಹೇಳ್ತೀರಾ?
ಇಲ್ಲ, ಅವ್ರನ್ನ ಭೇಟಿ ಮಾಡಿದ್ಮೇಲೆ ಆವಾಗಲೇ ಗೊತ್ತಾಗೋದು.
ಹ್ಮ್ ನಂಬಿಕೆ ಬರುತ್ತೆ.
ಅವ್ರನ್ನ ಭೇಟಿ ಮಾಡಬೇಕು, ಹೌದು.
ಯಾರನ್ನು ನೋಡ್ತಾ ಇರ್ತೀನಿ, ಯಾರ ಹತ್ರ ಮಾತಾಡ್ತಾ ಇರ್ತೀನಿ, ಅದಕ್ಕೆ ತಕ್ಕಂತೆ ಫಲ ಆಕೆಯಿಂದ ಬರ್ತಾ ಇರುತ್ತೆ, ಅಂದರೆ ಆ ಮಹಾತಾಯಿಯಿಂದ. ಇದರಲ್ಲಿ ಸಮಸ್ಯೆಗಳು ನಾವು ಮಾಡ್ಕೊಂಡಿದ್ದೀವಿ, ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ ಅಂತ ಬರುವ ಹಾಗಾಯಿತು, ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮಾಹಿತಿ ಸ್ವಲ್ಪವನ್ನು ಕೊಟ್ಟಿದ್ದಾರೆ, ಇನ್ನೊಂದು ಸ್ವಲ್ಪ ಮತ್ತೆ ಟೈಮ್ ಕೊಟ್ಟಿದ್ದಾರೆ, ಇನ್ನೊಂದು ಸಾರಿ ಬನ್ನಿ, ಎರಡು ದಿನ ಇರಿ ನನ್ನ ಜೊತೆಯಲ್ಲಿ, ಸಂಪೂರ್ಣವಾಗಿ ಬಿಡುಗಡೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
I am very happy, ಸಂತೋಷವಾಗಿದ್ದೀನಿ ತಾಯಿ.
okay. ಹ್ಮ್ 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 ಮತ್ತೆ ಕರ್ನಾಟಕದಲ್ಲೇ ಜನಿಸಿದ್ದು ಅವರು, ಅದ್ರ ಬಗ್ಗೆ ಹ್ಮ್ ಹ್ಮ್ ಹಾ
ಹೌದು ಗೊತ್ತು, ನನ್ನ ಊರಿನವರೇ, ಸ್ವಂತ ಚಿತ್ರದುರ್ಗ ಅವ್ರದ್ದು, ಚಿತ್ರದುರ್ಗದವರೇ.
ಹ್ಮ್
ಆದರೆ ಜಾಸ್ತಿ ಮಾಹಿತಿ ನನಗಿಲ್ಲ, ಯಾಕೆಂದರೆ ನಾನು ಚಿತ್ರದುರ್ಗ ಬಿಟ್ಟಿದ್ದೆ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು, ಬೆಂಗಳೂರು ಬಂದು ಸೆಟ್ಲ್ ಆಗಿದ್ದೀನಿ.
ಹ್ಮ್ ಹ್ಮ್
ಅವಾಗ ಇವರೆಲ್ಲ ಚಿಕ್ಕ ಚಿಕ್ಕವರು, ಚಿಕ್ಕವರು ಅಂದರೆ ಬಹಳ ಚಿಕ್ಕವರು ನನಗೆ ಅಮ್ಮ.
ಯಾರು? ಅಮ್ಮ, ಭೈರವಿ ಅಮ್ಮ. ಹ್ಮ್
ಸೊ ಹಾಗಾಗಿ ನನಗೆ ಅಷ್ಟು ಮಾಹಿತಿ ಇಲ್ಲ.
ಹ್ಮ್ ಹ್ಮ್
ಈ ಮಾಹಿತಿ ಏನಿದ್ರು ನನ್ನ ತಮ್ಮ ಇದ್ದಾರೆ, ಇವ್ರ ಜೊತೆಲಿ ಬಹಳ ಬೆಳೆದಂಥವ್ರು, ಅವ್ರಿಗೆ ಅವರು ಸಿಕ್ಕರೆ ಸಂಪೂರ್ಣ ಮಾಹಿತಿ ಸಿಗುತ್ತೆ ನಿಮಗೆ.
ಹ್ಮ್.